ಹಾಯ್ ಫ್ರೆಂಡ್ಸ್, ನೋಡಿ ನಾವು ನಮ್ಮ ಅಮ್ಮರ ಊರಿಗೆ ಬರ್ತಾ ಇದ್ದೀವಿ. ಬಸ್ಸಲ್ಲಿ ತಿನ್ನೋಕ್ಕೆ ಏನು ಇಲ್ಲ ಅಂತ ಮಜ್ಜಿಗೆ, ಚಿಪ್ಸು, ವಾಟರ್ ಬಾಟಲ್ ತೊಗೊಂಡ್ವಿ. ಬೆಂಗಳೂರಿಂದ K S R T C ಬಸ್ಸಲ್ಲಿ ಬಂದಾಗಲೇ ಇಷ್ಟೊಂದು ರಶ್ ಆಗಿಲ್ಲ. ಈ ಊರಲ್ಲಿ ಬಂದು ಹಳ್ಳಿ ಬಸ್ಸಲ್ಲಿ ಎಷ್ಟು ರಶ್ ಇದೆ ನೋಡಿ. ಕೊನೆಗೂ ನಮ್ಮೂರಿಗೆ ಬಂದು ತಲುಪ್ತು. ಇಲ್ಲಿಂದ ಎರಡು ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು. ಒಂದು ಗಾಡಿ ಟೀ ಡ್ರಾಪ್ ಕೊಡ್ತೀನಿ ಅಂತ ಅಂದರು.
ಬೇಗ ಒಣಗೋಯ್ತಂತ.
ಇಲ್ಲಿ ಯಾರೋ ಒಂದು ಹುಡುಗಿ, ಪೇದೆ ಥರ ಇರೋ ಹುಡುಗಿ,
ಅವರೇ ಗಿಡ ಐತೆ.
ಅಲ್ಲ,
ಬೇಡ ನಾವು ನಡ್ಕೊಂಡೇ ಹೋಗೋಣ ಅಂತ
ಈ ಹಣ್ಣು ಇವಾಗಲೇ ಯಾವ್ದಾಯ್ತೈತೆ ಮಾವಿನಕಾಯಿ.
ಯಾವ ಯಾನ್ ಪ್ಯಾದೆ
ಹೇಳಿ ನಮ್ಮನ್ನ ನೋಡಿ ನೋಡಿ ಯಾರು ಪ್ಯಾದೆ ಅಂತಿದ್ದಾಳೆ, ಆ ಪ್ಯಾದೆನೇ ಹೇಳ್ತಾ ಇದ್ದಾಳೆ
ಹಣ್ಣು ಆಗಲ್ಲ, ಅದು ಕಲರ್ ಬರ್ತೈತೆ ಅಷ್ಟೇ. ಓಕೆ, ತಗೊಂಬರಾಗಿ.
ತಿಕ್ಳು ತಿಕ್ಳು.
ನೋಡಿ. ಇವರು ರೇಷ್ಮಕ್ಕನ ತಂಗಿ, ಇವರು ಅಕ್ಕ. ರೆಡ್ ವೇಲ್ ಹಾಕೊಂಡಿರೋ ಅಕ್ಕ, ಬ್ಲೂ ಟಿ ಶರ್ಟ್ ಹಾಕೊಂಡಿರೋ ರೇಷ್ಮಕ್ಕನ ತಂಗಿ.
ನಾಯಿ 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 ನಾನು ಎದುರಿಸ್ತಾವಳೆ. ಇವಳಿಂದನೇ ಎಲ್ಲ ಹಾಳಾಯ್ತು, ಇವಳಿಂದನೇ ಎಲ್ಲ ಹಾಳಾಯ್ತು.
ಅವರು same pin to pin pin
ಗಾಡೀಲಿ ಹೋಗ್ತಾ ಇದ್ದೋ ನಾವು.
ಸೆಂಟ್ರಲ್ ಇರೋರೇ ರೇಷ್ಮಕ್ಕ.
to pin Reshma ಥರನೇ ಆಡ್ತಾರೆ ಇವರಿಬ್ರು.
ಓ, ಇವಾಗೇನು ಬೆಂಗಳೂರು ಸಿಟಿ ಕೊಟ್ಟವ್ರೆ ಅಲ್ಲ, ಬೆಂಗಳೂರು ಸಿಟಿ ಕೊಟ್ಟವ್ರೆ ನಿನ್ನ.
ಕೊಡ್ಬೇಕು. ಇದು
ಸರಿ ಸರಿ, ನಮ್ಮನ್ನ ಹಳ್ಳಿಗಳ ಕಟ್ಟಿ ಕೊಟ್ರೆ ಇನ್ನೆಂಗೋ ನಿನ್ನ ಪಾಪ ನಿನ್ನ ಹಳ್ಳಿ ಬೆಂಗ್ ಹಳ್ಳಿ ಕೊಟ್ಬಿಟ್ಟವ್ರಲ್ಲವ, ನಿಮ್ಮೂರಿಗೆ ನಾವು ಬರ್ತಾ ಇದೀವಿ ಅಲ್ವಾ?
ಹ್ಮ್ ಕೊಟ್ಬಿಟ್ಟು.
ನಿನ್ನ ಕೊಟ್ಟಿರೋದಕ್ಕೆ ನಾವು ನಿಮ್ಮೂರಿಗೆ ಬರ್ತಾ ಇದೀವಿ, ನಮ್ಮನ್ನ ಕೊಟ್ಟೇ ಇಲ್ಲ ಹಳ್ಳಿಗೆ.
ಸುಮ್ಮನೆ ಬಾಮದ್ ಎಷ್ಟು ಮಾತಾಡ್ತೀಯ? ಏ,
ಅದನ್ನೇ ರೀಲ್ಸ್ ಹಾಕ್ತೀನಿ,
ನಿನ್ ಮಾತು ಕೇಳಿಸ್ಕೊಂಡೆ ಬರೋ ಚಿರತೆನೂ ಓಡೋಯ್ತು.
ಅದನ್ನೇ ರೀಲ್ಸ್ಗೆ ಹಾಕ್ತೀನಿ.
ಓ, ಎಲ್ಲ ಇಲ್ಲಿ ಚಿರತೆ ಬೇರೆ ಐತೆ. ಮರ್ತೇ ಬಿಟ್ಟಿವಿ.
ಬಾ ಚಿರತೆ, ಇವ್ರಿಬ್ರವ್ರೆ ಕರ್ಕೊಂಡೋಗು.
ನೀನು ಜೊತೆಲಿದ್ಯಾ, ನಿನ್ನೇನು ಬಿಡೋವಲ್ಲ.
ಯಾವಾಗ ನಾವು ಇಲ್ಲಿ ಏನಕ್ಕೆ ಬಂದಿದ್ದಾಗ ಮುನೇಶ್ವರನ್ ಮಾಡಕ್ಕೆ ನಾನು ಇಲ್ಲಿ ಬಂದಿದ್ದು ಅಲ್ವಾ?
ಇಲ್ಲಿ ಇಬ್ರವ್ರೆ ಬಾ ಕರ್ಕೊಂಡೋಗು.
ನಾನು ಇಲ್ಲಿ ನಡ್ಕೊ ಬಂದಿದ್ದು ಮುನೇಶ್ವರನ್ ಅದಕ್ಕಲ್ಲ ಅಲ್ಲ, ಅದಕ್ಕಲ್ಲ, ಇದಕ್ಕೆ ಅದೇನದು ಕಾಳೆಲ್ಲ ಕೀಳಕ್ಕೆ
ಅಲ್ಲ, ಬೇರೆ ಏನಕ್ಕೆ.
ಹಾಯ್ ಫ್ರೆಂಡ್ಸ್, ನೋಡಿ ಇವಳು ರೇಷ್ಮಕ್ಕನ ತಂಗಿ,
ತಿರ್ಗಾ. ಓ,
ಓ,
ಇವರು ಅವರಕ್ಕ.
ಯಾರದು? ರೇಷ್ಮೆ, ರೇಷ್ಮಕ್ಕ.
ಅವಳೊಬ್ಳು ಮುಸ್ಲಿಂ ಆಂಟಿ.
ಓ
ಹಾಯ್ ಫ್ರೆಂಡ್ಸ್, ಮೂಗಿದ್ ಮೂಗಿದ್ಮೇಲೆ ನೆಗಡಿ ಇರ್ತೈತೆ, ನೆಗಡಿದ್ಮೇಲೆ ಮೂಗಿ ಮೂಗು ಹೋಯ್ತೈತೆ.
ಫ್ರೆಂಡ್ಸ್, ಅವಳು ಡಿಪ್ಲೊಮೆ ಡಿಪ್ರೆಷನ್ಗೆ ಹೋಗಿರೋದಕ್ಕೆ ಫ್ರೆಂಡ್ಸ್, ನಾನು ಡಿಪ್ಲೊಮೇಷನ್ಗೆ ಹೋಗಿದ್ದೆ.
ಓ,
ಮತ್ತೆ ನನಗೆ ಆಂಟಿಟ್ಯೂಡ್ ಆಟಿಟ್ಯೂಡ್ಗೆ ಆಂಟಿಟ್ಯೂಡ್ ಜಾಸ್ತಿ.
ಡಿಪ್ಲೊಮಾ ಕೋರ್ಸ್ ನೋಡಿ.
ಪಾಪ ಇವಳಿಗೆ ಆ್ಯಟಿಟ್ಯೂಡ್ ಜಾಸ್ತಿ ಇದೆಯಂತೆ ನೋಡಿ ಫ್ರೆಂಡ್ಸ್.
ನನ್ನ ಹೇಳ್ತಾಳ ಅವಳೇ ಫೇಮಸ್, ಇವಾಗ ಗಿಚ್ಚಿ ಗಿಲಿಗಿಲಿಲ್ಲಿ ಬರ್ತಾವಳೆ.
ಹೌದಾ ಹೌದಾ?
ಆಂಟಿಟ್ಯೂಡ್ ಆನ್
ಆಂಟಿಟ್ಯೂಡ್.
ನಿನ್ನೆ ಬಂದಿದ್ಲಲ್ಲ ಗಿಚ್ಚುಗಿಲಿನಲ್ಲಿ,
ಯಾರದ್ರಲ್ಲಿ? ಅಯ್ಯೋ, ನಾ ಇದ್ರಲ್ಲಿ
yellow colour shirt, yellow colour dress ಹಾಕಿದ್ಲು.
Muslim ಒಬ್ಳು aunty ಅವಳು
ನಿನ್ನೆ ನಮ್ಮ ನಿಮ್ಮ ಮಾಮ ಶನಿವಾರ ಅಲ್ವಾ, ಸಾಯಂಕಾಲದ ಹೊತ್ತಲ್ಲಿ.
ಮ್ಯಾಚ್
ಆಮೇಲೆ ಇವನು ಹಾಕಲ್ಲ, ಇವನು ಆರ್ ಸಿ ಬಿ ಮ್ಯಾಚು. ಮತ್ತೆ ನಿಮ್ಮ ಮಾವ, ಅಯ್ಯೋ ನೋ, ಯಾವುದು ಗೆಲ್ಲಿಲ್ಲ.
ಅದಕ್ಕೆ ಸೋತೋಯ್ತು ನೀನು ಆರ್ ಸಿ ಬಿ.
ಕೊನೆಗೂ ರೋಡಲ್ಲಿ ನಡ್ಕೊಂಡ್ ಬರ್ಬೇಕಾದ್ರೆ ಮಾವಿನ ಮರದಲ್ಲಿ ಇಬ್ಬರು ಜೊಲ್ ಸುರಿಸ್ತಾ ಇದ್ದಾರೆ. ಮಾವಿನಕಾಯಿ ನೋಡಿ. ಪಾಪ ಉಪ್ಪು ಖಾರ ತಂದಿದ್ರೆ ಒಂಚೂರು ಅಲ್ಲೇ ಹೆಚ್ಕೊಂಡು ತಿನ್ಬಿಟ್ಟು ಬಂದಿರೋರು. ಬೇಕು ಉಪ್ಪು ಖಾರ ಬೇಕು ಅಂತ ಅಳ್ತಾ ಇದ್ರು.
ಅಯ್ಯಯ್ಯೋ. ಅದಕ್ಕೆ.
ಕೊನೆಗೂ ನೋಡಿ ನಮ್ಮೂರ ಗೇಟ್ ಹತ್ರಕ್ಕೆ ಬಂದಿದ್ದೀವಿ. ಎಂಟ್ರೆನ್ಸ್ ಇದು. ಇಲ್ಲಿಂದ ನಡ್ಕೊಂಡು ಇನ್ನೂ ಹೋಗಬೇಕು. ಇವ್ರಿಗಂತೂ ಏನೂ ಆಯ್ತಿಲ್ವೇನೋ.
ನಮ್ಮಮ್ಮ ನೀನು.
ಇದು ನಮ್ಮೂರಿನ ಶನಿಮಾತ್ಮನ ದೇವಸ್ಥಾನ. ಇಲ್ಲಿಂದ ಇನ್ನೂ ಮುಂದೆ ನಡ್ಕೊಂಡು ಹೋಗ್ಬೇಕು. ಕೊನೆಗೂ ಬಂದು ತಲುಪ್ದು, ಮನೆ ಕೀನೇ ಇಲ್ಲ
ಎಸ್ಕೇಪ್ ಚೇಂಜ್ ಪಾಪ ಜ್ಯೋತಿಷಿ.
ನೋಡಿ. ನಮ್ಮ ಅಕ್ಕನ ಮನೆಗೆ ಬಂದು ಮಾವಿನಕಾಯಿ ಜ್ಯೂಸು ಎಲ್ಲ ಕೊಟ್ಟರು. ಬರಗೆಟ್ಟವ್ರು ಕಿತ್ಕೊಂಡು ತಿಂತಾ ಇದ್ದಾರೆ
ಅಯ್ಯಯ್ಯೋ.
ನೋಡಿ. ನೋಡಿ, ಒಬ್ರು ಆ ಕಡೆ ತಿರ್ಕೊಂಡು ಕುತ್ಕೊಂಡು ತಿಂತವ್ರೆ, ಅಲ್ಲೊಬ್ಬರು ಎಂಟ್ರಿ ಹೊಡ್ತಾ ಇದ್ದಾರೆ.
Hello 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 hello, A ಇನ್ನೂ ಎಲ್ಲಿದ್ದೀರಾ? ಬೆಂಗಳೂರಾ?
ನಾವು ದುಬೈ ದುಬೈ ನಾವು ದುಬೈಯಲ್ಲಿ
ಅಯ್ಯೋ, ನನಗೆ ಈಗ ನನಗೆ ನಾನು ಜಾಸ್ತಿ ಆಗ್ಬಿಡ, ನೀವು ಒಂದು ಐದು ನಿಮಿಷ ಕರ್ಕೊಂಡು ಹೋಗ್ತೀಯ? ಯಾವಾಗ ಒಂದು ಸ್ವಲ್ಪ ಜಾಸ್ತಿ ಆಗ್ಬಿಡ. ಯಾವುದೋ ಯಾರೋ ಹುಡುಗರು ಸೇರ್ಕೊಂಬಿಟ್ರು, ಜಾಸ್ತಿ ಮಾಡ್ಬಿಟ್ರು. ಹಾಂ, ವ್ಯಾ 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 ವ್ಯಾ. ಹ್ಞೂ, ಖಂಡಿತವಾಗ. ಎಲ್ಲಿದ್ದು ಹೇಳು, ಇನ್ನೂ ಎಷ್ಟೊತ್ತಾಗ್ತದೆ? ಇಪ್ಪತ್ತು ನಿಮಿಷ ಆದಂಗ ಅಲ್ಲಿ ಬಾ, ನಿಂಗೂ ಕುಡಿಸ್ಬಿಡ್ತೀನಿ ಈಗ, ನಿನಗೂ ಕುಡಿಸ್ಬಿಡ್ತೀನಿ ತಣ್ಣಗಿರೋ ಜ್ಯೂಸ. ಹ್ಞೂ, ಬಾ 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 ಬಾ, ಜಲ್ ಬಾ, ಬಿಸಿಲು. ಹಾಂ, ಏ ಬಾರ ಮರೆ, ಮನೆಗಿದ್ದೀನಿ. ಆಮೇಲೆ ಹೆಂಗಸರು ವರ್ಷ ಮಟ್ಟಾಡ್ಕೊಂಡು ಯಾರನ್ನ ಅದನ್ನು ಇರೋದು ಒಂದು ತುತ್ತು ಹಾಕ್ತಾರ, ಅದು ಇಲ್ಲ ಮಾಡ್ಯಾರು.
ಇಷ್ಟೋ ತನಕ ಪಾಪ ದೊಡ್ಡಮ್ಮನ ಅವ್ರ ಮನೆಗೆ ಕಳಿಸ್ತಿದ್ರು.
ಬನ್ನಿ ಜಲ್ದು, ಇನ್ನೂ ಎಲ್ಲಿದ್ದೀರಾ ಅಂತ ಮಾಡಿದೆ. ಹಾಂ, ಎಲ್ಲ ಇಲ್ಲೇ ಅವರೇ.
ಏನೋ ಅಂತವಳೆ ಅಂತ.
ಹ್ಞೂ ಹ್ಞೂ ಏನು ಅಂದಿ ಬಾ.
ಅವ್ರ ಬಗ್ಗೆನೇ ಹೇಳಿದ, ಅದಕ್ಕೆ ಕಟ್ ಮಾಡ್ಬಿಟ್ರು ಏನಾದ್ರು ಅನ್ಲಿ ಬಾ ಅಂತ.
ನೋಡಿ, ನಾನು ಇನ್ನೊಂಥರ ಡಿಸೈನ್ ಮಾಡಿದ್ದೀನಿ ಈಗ.
ಹ್ಮ್ ಬನ್ನಿ, ಕಾಣಿಸಂಗೆ ಬಟ್ಟೆ ಹಾಕೊಳ್ಳೋದು.
ನೋಡಿ, ಇದೊಂಥರ ಡಿಸೈನು, ಯಾಕೆಂದ್ರೆ ಇದೊಂಥರ ಡಿಸೈನ್ ನನಗೆ.
ಆ ಸೆಕೆಗೆ ಅದೇ ಟೀ ಶರ್ಟ್ ಇದ್ದಂಗೆ ಐತೆ ಇದೊಂದು ಶರ್ಟು.
ಇದೊಂಥರ ಡಿಸೈನ್ ಕಣದೇನೆ ಚೆನ್ನಾಗಿ.
ಹ್ಮ್
ಅದೊಂಥರ
ಏನ
ಮಿಕ್ಸಿಗೆ ಹಾಕ್ಬೇಕಾ?
ಹಾಕು.
ಹಾಕ್ಬಿಟ್ರೆ ಚೆನ್ನಾಗಿರ್ತದೆ.
ಪ್ಯಾಂಟ್ ಹಾಕೊಂಡು ಪ್ಯಾಂಟ್ ಮೇಲೆ ಚಡ್ಡಿ ಹಾಕೊಳ್ಳಿ,
ಮಿಕ್ಸಿಗೆ ಹಾಕ್ಬಿಡೋಣ ಕೊಡಿ,
ಹ್ಞೂ.
ಸೂಪರ್ ಮ್ಯಾನ್.
ಅವಾಗ ಸಿಗಲ್ಲ ಎಲ್ಲದಕ್ಕೂ ನೀಟಾಗಿ.
ಇಲ್ಲಾಂದ್ರೆ
ಕೆ ಜಿನಾ?
ನೂರು ರೂಪಾಯಿ.
ನೂರು ರೂಪಾಯಿ ಎಷ್ಟು ಒಂದು ಕೆ ಜಿನಾ?
ಹ್ಞೂ.
ನಮ್ಮ ಬೆಂಗಳೂರಲ್ಲೇ ಎರಡೂವರೆ ಕೆ ಜಿ ನೂರು ರೂಪಾಯಿ.
ಇಲ್ಲ.
ಮತ್ತೆ ತರೋದಲ್ವಾ?
ಅಲ್ಲಿಂದ ನಾವು ತರೋಷ್ಟ್ರಲ್ಲಿ ಅದೇ ಜ್ಯೂಸ್ ಆಗೋಗಿರ್ತದೆ ಅಂತ ಏನು ತರಲಿಲ್ಲ ನಾವು ಹಣ್ಣುಗಳು.
ಅಯ್ಯೋ ಹೋಗಪ್ಪ ಆತ.
ಅವ್ರಿಗೆ ಹೇಳ್ದೆ ತಗೋಬಾ ಅಂತ, ಏನು ಮಾಡ್ತಾರೋ ಗೊತ್ತಿಲ್ಲ
ಅವ್ರು ತಂದವರೋ ಬಿಟ್ಟವರೋ ಗೊತ್ತಿಲ್ಲ.
ಹೌದಾ?
ನೆಲಮಂಗ್ಲದಲ್ಲಿ. ಹ್ಞೂ.
ನಾನು ಹೇಳಿದ ಆಚೆಗೆ
ಹೌದಂತೆ.
ಬರ ಪಾರ್ಟ್ನರ್ಸ್ ಆಗೋಣ ಆಮೇಲೆ.
ಯಾ ಈಗ ಕುರಿ ಬಿಟ್ಟು ಕುರಿ ಕುರಿ ಕೊಡ್ಬಿಟ್ಟು.
ರಾತ್ರಿಗೆ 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 ನಿಮಗ್ ಬ ನೀವು ಗೆದ್ದಿದ್ದ ದುಡ್ಡೆಲ್ಲ ನನಗೂ ಅರ್ಧ.
ಇಲ್ಲಪ್ಪ, ನಾಳೆಗೆ ಹೆಂಗ್ಸ್ರಪ್ಪ ನಾಳೆಗೆ ಬರಲ್ಲ, ಗಂಡಸ್ರಪ್ಪ ದಿವ್ಸ ಬರ್ತೀನಿ ಬೇಕಾದ್ರೆ.
ಇಲ್ಲ, ನಿಮಗ್ ಬಂದಿದ್ದು ನನಗೂ ಅರ್ಧ.
ನಾಳೆ ಅಲ್ಲ, ನಾಡಿದ್ದಂಗೆ.
ಇವತ್ತು ಜ್ಯೂಸ್ ನಮ್ಮನದು, ನಾಳೆಗೆ ನಾಳೆಗೆ ಎಣ್ಣೆ ನಿಮ್ದು ಅಂತ ಹೇಳ್ಬಿಡು.
ಎಣ್ಣೆ ನಮ್ದು, ಜ್ಯೂಸು ನಿಮ್ದು ಅಂತ.
ಹಾಂ.
ಇಲ್ಲ, ಊಟ ನಿಮ್ಮದು, ಎಣ್ಣೆ ನಮ್ಮದು.
ಓಹೋ,
ಹೆಂಗೋ ಮೇಕೆ ಐತಲ್ಲ, ಕುರಿ ಐತಲ್ಲ, ಕಡ್ದೊಟ್ರೆ ಊಟ ನಿಮ್ದಾಯ್ತು.
ಈಗೇನು ತಿರ್ಕಮ್ಮ.
ಅಯ್ಯೋ, ಬಿಸಿಲಲ್ಲಿ ಏನೋ ತಿನ್ನಕ್ಕೆ ಹೋಗಲ್ಲ. ಕರ ಹೆಂಗಿದ್ಯಾ ಕರ?
ಓ ಬರ ನೋಡು, ಯಾರು ಬಂದ್ರು ನಮ್ಮ ಮನ್ಗೆ.
ಲೋ ಕರ, ಚಿಕ್ಕರ, ದೊಡ್ಡ ಕರ ಇಲ್ಲಿ.
ಕೈಲೇ ತಕಮ್ಮ.
ದೊಡ್ಡಕರನ ಇದನ್ನ ಕಟಾಕೋರೆ.
ಯಾಕೆ?
ತೀಟೆ ಮಾಡ್ತಿದ್ರು ಇಬ್ರು.
ಹಾಂ.
ಪುಟ್ಟಿ ಪುಟ್ಟಿ ಹಿಡ್ಕೊಂಡಿರೋದ ಯಾರು?
ಆಗ್ಲೇ ನೋಡ್ ಆಗ್ಲೇ ನೋಡ್ಬೇಕಾಯ್ತು. ಕಣ್ಪಾಪ ಎಲ್ಲ ಬಳ್ಕೊಂಬಿಟ್ಟು ಮಕ್ಕದ ತುಂಬ ಬಂದಿದ್ದ.
ಹಾಂ, ಇವನ ಎಲ್ಲಪ್ಪ ನೋಡ್ತೀನಿ.
ಓ,
ಅವ್ರ ನಂಬರ್ ನಡಿ, ಆಯ್ತು ನಡಿ.
ತಂದ್ರ?
ಹಾಂ, ಏ ಬರ್ರ.